ನಮ್ರತಾ ಸೊಂಟ ಮುಟ್ಟಿದ ಕಾರ್ತಿಕ್, ಕಪಾಳಕ್ಕೆ ಬಾರಿಸಿದ ವಿನಯ್. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತ್ ಎಲಿಮಿನೇಷನ್ ನಂತರ ನಮ್ರತಾ ಕಾರ್ತಿಕ್ ಲವಿ ಡವಿ ಶುರುವಾಗ್ತಾ ಇದೆಯಾ ಎಂಬ ಅನುಮಾನ ಪ್ರೇಕ್ಷಕರಲ್ಲಿ ಕಾಡ್ತಾ ಇದೆ. ಹೀಗಿರುವಾಗ ಬಿಗ್ ಬಾಸ್ ನಲ್ಲಿ ನಮ್ರತಾ ಸೊಂಟ ಮುಟ್ಟಿರೋ ಕಾರ್ತಿಕ್ಗೆ ವಿನಯ್ ಕಪಾಳ ಮೋಕ್ಷ ಮಾಡಿದ್ದಾರೆ. ಸಂಗೀತ ಮತ್ತು ಕಾರ್ತಿಕ್ ನಡುವೆ ಲವ್ ಟ್ರ್ಯಾಕ್ ಇತ್ತು. ಕೆಲವೊಂದು ಮನಸ್ತಾಪಗಳ ನಂತರ ಇಬ್ಬರು ದೂರ ದೂರ ಆಗಿದ್ದಾರೆ. ಇದಾದ ಬೆನ್ನಲ್ಲೇ ನಮ್ರತಾ ಹಿಂದೆ ಬಿದ್ದಿದ್ದಾರೆ ಕಾರ್ತಿಕ್. ಸಮಯ ಸಿಕ್ಕಾಗೆಲ್ಲ ನಮ್ರತಾ ಜೊತೆ ಫ್ಲರ್ಟ್ ಮಾಡ್ತಾನೆ ಇರ್ತಾರೆ ಕಾರ್ತಿಕ್. ನಮ್ರತಾ ಸೊಂಟ ಗಿಲ್ಲಿದ ಕಾರ್ತಿಕ್ನ ಕೆನ್ನೆಗೆ ಬಾರಿಸಿದ್ದಾರೆ ವಿನಯ್. ಎಸ್, ಅಡುಗೆ ಮನೆಯಲ್ಲಿ ತನಿಷಾಗೆ ಸಹಾಯಕ್ಕೆ ನಮ್ರತಾ ನಿಂತಿರ್ತಾರೆ. ಆಗ ದಿಢೀರಂತ ಕಾರ್ತಿಕ್ ಬಂದು ನಮ್ರತಾ ಸೊಂಟಕ್ಕೆ ಕೈ ಹಾಕಿ ಗೆಲ್ಲಿದ್ದಾರೆ. ಈ ವೇಳೆ ನಮ್ರತಾ ಕಿರ್ಚಿದ್ದಾರೆ. ಆಗ ತನಿಷಾ ಸುಮ್ಮನೆ ಬಿಡಬೇಡ, ಕಪಾಳಕ್ ಬಾರಿಸು ಅಂತ ಹೇಳಿದ್ದಾರೆ. ಎಸ್, ನಾನು ಬಿಡೋಲ್ಲ, ಬಾರಿಸ್ತೀನಿ ಅಂತ ನಮ್ರತಾ ಕಾರ್ತಿಕ್ ಕೆನ್ನೆಗೆ ಬಾರಿಸ್ತಾರೆ. ಆಗ ವಿನಯ್ ಕೂಡ ಮಧ್ಯೆ ಎಂಟ್ರಿ ಕೊಟ್ಟು ಕಾರ್ತಿಕ್ನ ಕೆನ್ನೆಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಅದೆಲ್ಲವೂ ಆಗಿರೋದು ನಿಜ ಅನ್ಕೊಂಡ್ರಾ? ಇಲ್ವೇ ಇಲ್ಲ. ಈ ಘಟನೆ ನಡೆದಿರೋದು ನಿಜ, ಆದ್ರೆ ಆಗಿದ್ದೆಲ್ಲ ತಮಾಷೆಯಿಂದ ತಮಾಷೆಗಾಗಿ ಹೀಗೆಲ್ಲ ನಡೆದುಕೊಂಡಿದ್ದಾರೆ. ಇಷ್ಟೆಲ್ಲ ನೋಡಿರೋ ವೀಕ್ಷಕರಿಗೆ ಕಾಡ್ತಿರೋದು ಒಂದೇ ಪ್ರಶ್ನೆ, ನಮ್ರತಾ ಜೊತೆ ಸ್ನೇಹಿತಿಲ್ಲ, ಇತ್ತ ಕಾರ್ತಿಕ್ ಜೊತೆ ಸಂಗೀತ ಇದ್ದೂ ಇಲ್ದಂಗಾಗಿದೆ. ಹಾಗಾದ್ರೆ ಕಾರ್ತಿಕ್ ಮತ್ತು ನಮ್ರತಾ ಹೊಸ ಲವ್ ಟ್ರ್ಯಾಕ್ ಶುರು ಮಾಡಿದ್ರಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಹೌದಾ? ಹಾಗಾದ್ರೆ ಇದೆಲ್ಲದಕ್ಕೂ ಸಮಯವೇ ಉತ್ತರ ಕೊಡಬೇಕಾಗಿದೆ. Digital desk, public music.